We had decided that at 4:30 in the morning after Fajr prayers, India again launched missile attacks, Brahmos, and hit Pakistan's various provinces, including airport in Rawalpindi and other places.
On the loss of lives in Pakistan after the Indian strikes, rather than sympathizing with the victims of terrorism.
Bharat में 17, 14.5 करोड़ के करीब मुसलमान रहते हैं।
ಪಾಕಿಸ್ತಾನದ ಪ್ರಧಾನಿ ತನ್ನ ಮಿತ್ರ ದೇಶ ಅಜರ್ಬೈಜಾನ್ನಲ್ಲಿ ನಿಂತ್ಕೊಂಡು ಹೇಳೋದನ್ನ ಕೇಳಿದ್ರೆ ಜಗತ್ತೇ ನಗ್ತಾ ಇದೆ. ಇದೇನು ಪಾಕಿಸ್ತಾನದ ಪ್ರಧಾನಿ ಮಾತಾಡ್ತಾ ಇರೋದೋ ಇಲ್ಲ ಯಾರೋ ಪಾಕಿಸ್ತಾನದ ಸಾಮಾನ್ಯ ನಾಗರಿಕ ಮಾತಾಡ್ತಾ ಇರೋದು ಅಂತ. ಯಾಕಂದ್ರೆ ಪಾಕಿಸ್ತಾನ ತನ್ನನ್ನು ತಾನೇ ಬೆತ್ತಲು ಮಾಡ್ಕೋತಾ ಇದೆ ವಿಶ್ವ ವೇದಿಕೆಯಲ್ಲಿ. ಭಾರತ ನಮ್ಮ ಮೇಲೆ ದಾಳಿ ಮಾಡಿದ್ರೂ ಕೂಡ ನಮ್ಗೇನೂ ಆಗಿಲ್ಲ, ನಮಗೆ ಭಾರತ ದಾಳಿನೇ ಮಾಡಿಲ್ಲ, ನಾವು ಭಾರತದ ಡ್ರೋನ್ಗಳನ್ನು ಮಿಸೈಲ್ಗಳನ್ನು ಹೊಡೆದಾಕ್ಬಿಟ್ವಿ ಅಂತ ಹೇಳಿದಂತಹ ಪಾಕಿಸ್ತಾನದ ಪ್ರಧಾನಿ ಅಧಿಕೃತವಾಗಿ ಭಾರತ ನಮ್ಮ ಮೇಲೆ ದಾಳಿ ಮಾಡಿಬಿಡ್ತು, ನಾವು ದಾಳಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಅಷ್ಟರೊಳಗೆ ಅವರೇ ಬ್ರಹ್ಮೋಸ್ನ ಹಾಕ್ಬಿಟ್ರು. ಅಂದರೆ ಭಾರತ ಯಾವ ಶಸ್ತ್ರಾಸ್ತ್ರಗಳಿಂದ ದಾಳಿಯನ್ನು ಮಾಡ್ತು ಅನ್ನೋದನ್ನು ಕೂಡ ಅಧಿಕೃತವಾಗಿ ಪಾಕಿಸ್ತಾನದ ಪ್ರಧಾನಿ ಒಂಥರ ಅಸಹಾಯಕರಾಗಿ ಹೇಳ್ಕೊತಾ ಇರೋದು ನೋಡಿದರೆ, ಪಾಕಿಸ್ತಾನ ಅದು ಏನೇನೆಲ್ಲ ಅಂದರೆ ಯಾವ್ಯಾವ ರೀತಿಯೆಲ್ಲ ಡ್ರಾಮಾಗಳನ್ನು ಮಾಡ್ತು, ನಾವು ಭಾರತವನ್ನು ಸೋಲಿಸ್ಬಿಟ್ಟಿದ್ದೀವಿ ಅಂತ ಪಾಕಿಸ್ತಾನದಲ್ಲಿ ಸೆಲೆಬ್ರೇಷನು. ಶಾಹಿದ್ ಅಫ್ರೀದಿ ಪಾಕಿಸ್ತಾನದ ಕ್ರಿಕೆಟಿಗ ಕೂಡ ಸೆಲೆಬ್ರೇಷನ್ ಮಾಡಿದರು, ರೋಡ್ ರೋಡಲ್ಲಿ ಮೆರವಣಿಗೆಗಳು ನಡೆದ್ವು. ಆದರೆ ಭಾರತ ಮಾಡಿದಂಥ ದಾಳಿ ಇತ್ತಲ್ಲ, ಅದನ್ನು ನಮ್ಮ ಸಂಸದರ ನಿಯೋಗ ಎಲ್ಲ ದೇಶಗಳಿಗೆ ಹೋಗಿ ಹೇಳ್ತಾ ಇದೆ. ಜೊತೆಗೆ ನಾವು ದಾಳಿ ಮಾಡಿದ್ದು ಯಾಕೆ ಅನ್ನೋದನ್ನು ಕೂಡ ಹೇಳ್ತಾ ಇದೆ. ಅಂದರೆ ನಾವು ಕಾಲ್ ಕೇರ್ಕೊಂಡು ಯಾರ ಮೇಲೂ ಜಗಳಕ್ಕೆ ಹೋಗಿಲ್ಲ, ಆದರೆ ನಮ್ಮ ಮೇಲೆ ಯಾರು ಬರ್ತಾರೋ ಅವ್ರನ್ನ ಬಿಟ್ಟಿದ್ದೂ ಇಲ್ಲ ಅಂತ ಭಾರತ ದಿಟ್ಟ ದನಿಯಲ್ಲಿ ಹೇಳ್ತಾ ಇದೆ. ಅದು ಭಾರತ ಮಾಡಿದ್ದೇನು, ಭಾರತ ಸಂಸದರು ಬೇರೆ ಪಕ್ಷದವರಾಗಿರಲಿ ಅಥವಾ ಸ್ವಪಕ್ಷದವರಾಗಿರಲಿ ಅವರ ನಿಯೋಗವನ್ನು ಕಳಿಸಿದೆ. ಅಂದರೆ ಇಲ್ಲಿ BJPಯ ಸಂಸದರು ಹೋಗಿದ್ದಿದ್ರೆ ಸರ್ಕಾರ BJPಯದ್ದಿದೆ, ಹಾಗಾಗಿ ನಮ್ಮ ಸರ್ಕಾರ ಮಾಡಿದ್ದೆಲ್ಲ ಸರಿನೇ, ಒಳ್ಳೆಯದನ್ನೇ ಮಾಡಿದೆ ಅಂತ ಹೇಳ್ಕೊಂಡು ಹೊಗಳ್ಕೋಬೋದಾಗಿತ್ತು. ಅದಾಗಬಾರದು ಅಂತ ನರೇಂದ್ರ ಮೋದಿ ವಿರೋಧ ಪಕ್ಷಗಳಲ್ಲಿರುವಂಥ ಸಂಸದರನ್ನೇ ನಿಯೋಗದಲ್ಲಿ ಸೀನಿಯರ್ಗಳನ್ನು ಮುಖ್ಯಸ್ಥರನ್ನಾಗಿ ಮಾಡಿ, ನಿಯೋಗದ ಮುಖ್ಯಸ್ಥರನ್ನು ಮಾಡಿ ಕಳಿಸಿದ್ದಾರೆ. ಇದರಲ್ಲಿ ಬಹಳ ಮುಖ್ಯವಾಗಿ ಒಂದು ನಿಯೋಗದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶಶಿ ತರೂರ್ ಕೊಲಂಬಿಯಾದಲ್ಲಿ ಹೋಗಿ ಮಾತಾಡ್ತಾರೆ. ಈ ಮಾತನ್ನ ಕೇಳಲೇಬೇಕು. ಈ ಮಾತನ್ನ ಕೇಳಿದ ನಂತರ ಭಾರತ ಘರ್ ಮೇ ಘುಸ್ಕೆ ಮಾರಂಗೆ ಅನ್ನೋ ಮಾತಿತ್ತಲ್ಲ, ಅಂದರೆ ನಿಮ್ಮ ಮನೆಗೆ ನುಗ್ಗಿ ಹೊಡಿತೀವಿ ಅಂತ, ಅದನ್ನು ಕೇವಲ ಆಪರೇಷನ್ ಸಿಂಧೂರದಲ್ಲಿ ಮಾತ್ರ ಅಲ್ಲ, ನಾವು ಬೇರೆ ದೇಶಗಳು ಯಾರ್ಯಾರು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾರಲ್ಲ ಅವರಿಗೆ ಅವ್ರ ದೇಶದಲ್ಲೇ ಹೋಗಿ ಉತ್ತರ ಕೊಡ್ತೀವಿ ಅನ್ನೋದನ್ನು ಇಲ್ಲಿ ಭಾರತದ ಸಂಸದರ ನಿಯೋಗ ಕೂಡ ಮಾಡಿದೆ. ಶಶಿ ತರೂರ್ ಕೊಲಂಬಿಯಾದಲ್ಲೇ ಕೂತ್ಕೊಂಡು ಹೇಳ್ತಾರೆ, ನಾವು little disappointed, India is little disappointed about Colombia ಅಂತ.
I have to say that we were a little disappointed in the reaction of the Colombian government, which apparently expressed heartfelt condolences on the loss of lives in Pakistan after the Indian strikes, rather than sympathizing with the victims of terrorism.
ಅದಕ್ಕೆ ಕಾರಣ ಏನು ಅಂದರೆ, ಕೊಲಂಬಿಯಾ ಪಾಕಿಸ್ತಾನದ ಪರ ನಿಲುವನ್ನು ತಗೊಳ್ತು. ಪಾಕಿಸ್ತಾನದಲ್ಲಿ ಭಾರತದ ದಾಳಿಯಿಂದ ಅಲ್ಲಿ ಒಂದಷ್ಟು ಪ್ರಾಣಹಾನಿಗಳಾದಾಗ ಕೊಲಂಬಿಯಾ ಅದಕ್ಕೆ ಮರುಕ ಪಡ್ತು, ಅದಕ್ಕೆ ಶ್ರದ್ಧಾಂಜಲಿ ಅರ್ಪಿಸ್ತು. ಆದರೆ ಭಾರತದಲ್ಲಿ ಪಾಕಿಸ್ತಾನಿ ಪ್ರಾಯೋಜಿತ ಭಯೋತ್ಪಾದಕರೇನಿದ್ದಾರೆ, ಪಾಕಿಸ್ತಾನ ಏನು ಭಯೋತ್ಪಾದನೆಯನ್ನು ಜಗತ್ತಿಗೆ ರಫ್ತು ಮಾಡ್ತಾ ಇದೆಯಲ್ಲ, ಆ ಭಯೋತ್ಪಾದಕರು ಭಾರತದ ಮೇಲೆ ದಾಳಿ ಮಾಡಿದಾಗ ನೀವು ಯಾವುದೇ ರೀತಿಯ ಮರುಕ ಪಡಲಿಲ್ಲ. ಭಾರತದ ಬಗ್ಗೆ ನೀವು ಯಾವುದೇ ರೀತಿಯ ಶ್ರದ್ಧಾಂಜಲಿ, ಇಲ್ಲಿನ Pahalgam ನಲ್ಲಿ 26 ಅಮಾಯಕ ಪ್ರವಾಸಿಗರು ಬಲಿಯಾದರು, ಅದರಲ್ಲಿ ಒಬ್ಬರು ನೇಪಾಳಿ ಕೂಡ ಇದ್ದರು. ಆಗ ಯಾವುದೇ ರೀತಿ ನಿಮಗೆ ಮರುಕ ಅಥವಾ ಕನಿಕರ ಕರುಣೆ ಬರಲಿಲ್ಲ. ಆದರೆ ಪಾಕಿಸ್ತಾನದವ್ರು ತೀರ್ಕೊಂಡಾಗ ನಿಮಗೆ ಅದರ ಬಗ್ಗೆ ಕರುಣೆ ಬಂತಲ್ಲ, ನಮಗೆ ಸ್ವಲ್ಪ ಬೇಜಾರಾಯಿತು ಅಂತ. ಅಂದರೆ ಯಾವುದೇ ಒಂದು ದೇಶ ಅದರ ದೇಶದ ಹೊರಗೆ ತನ್ನ ದೇಶದ ಬಗ್ಗೆ ಹೆಮ್ಮೆಯಿಂದ ಮಾತಾಡ್ಕೊಳ್ಳೋದೇ ಒಂದು ದೊಡ್ಡ ವಿಚಾರ. ಅಂದರೆ ಯುದ್ಧದ ವಿಚಾರಗಳಲ್ಲಿ ನಾವು ಮಾಡಿದ ಕೆಲಸ ಹೇಗಿತ್ತು ಅನ್ನೋದು ಅದನ್ನು ಸ್ಪಷ್ಟವಾಗಿ ಭಾರತ ಮಾಡ್ತಾ ಇದೆ. ಯಾಕಂದರೆ ನಾವು ಮಾಡಿದ್ದು ನಿರ್ದಿಷ್ಟವಾದಂಥ ದಾಳಿ, ಪ್ರಿಸಿಷನ್ ಅಟ್ಯಾಕ್. ಇದನ್ನು ಕನಿಮೋಳಿ ಕೂಡ ಹೇಳಿದರು, ನಾವು ಯಾವುದೇ ಸಾರ್ವಜನಿಕರ ಮೇಲೆ ದಾಳಿ ಮಾಡಿಲ್ಲ, ಜೊತೆಗೆ ಯಾವುದೇ ಧಾರ್ಮಿಕ ಸ್ಥಳಗಳ ಮೇಲೆ ದಾಳಿ ಮಾಡಲಿಲ್ಲ, ನಾವು ಭಯೋತ್ಪಾದಕರ ಅಡಗುದಾಣಗಳು, ಹೈಡೌಟ್ಸ್ ಏನಿತ್ತು ಅದರ ಮೇಲೆ ದಾಳಿ ಮಾಡಿದ್ವಿ. ನಾವು ದಾಳಿ ಮಾಡಿದ್ದೇನಿದ್ರು ಕೂಡ ಪಾಕಿಸ್ತಾನ ನಮಗೆ ಯಾವಾಗ ಭಯೋತ್ಪಾದಕರ ಪರ ನಿಂತ್ಕೊಳ್ತಾ ಆವಾಗ ಪಾಕಿಸ್ತಾನದ ಏರ್ ಬೇಸ್ ಮೇಲೆ, ಅವ್ರು ಯಾವಾಗ ನಮ್ಮ ಏರ್ ಬೇಸ್ಗಳನ್ನು, ನಮ್ಮ ವಾಯು ನೆಲೆಗಳನ್ನು, ಸೈನಿಕರನ್ನು ಗುರಿಯಾಗಿಸ್ಕೊಂಡು ದಾಳಿ ಮಾಡಿದ್ರು, ಸೇನಾ ನೆಲೆಗಳನ್ನು, ಆವಾಗ ನಾವು ದಾಳಿ ಮಾಡಿದ್ವಿ ಅಂಥೇಳಿ ಕನಿಮೋಳಿ ಕೂಡ ಹೇಳಿದರು. ಪನಾಮಾದಲ್ಲಿ ಮಾತಾಡಿದಂಥ ತೇಜಸ್ವಿ ಸೂರ್ಯ ಅವರಾಗಿರ್ಬೋದು, ಕನಿಮೋಳಿ ಆಗಿರ್ಬೋದು, ಇಲ್ಲ ಅಂತ ಹೇಳಿದರೆ ಗ್ರೀಸ್ನಲ್ಲಿ ಕನಿಮೋಳಿ ಮಾತಾಡಿದ್ದಂಥದ್ದು. ಈ ಗ್ರೀಸ್ನಲ್ಲಿ ಕನಿಮೋಳಿ ಈ ವಿಚಾರಗಳನ್ನು ಸ್ಪಷ್ಟವಾಗಿ ಹೇಳಿದರು, DMKಯ ಸಂಸದೆ. ಇನ್ನು ಶಶಿ ತರೂರ್ ಅಂತೂ ಹೋದಲ್ಲೆಲ್ಲ ಪಾಕಿಸ್ತಾನಕ್ಕೆ ಝಾಡಿಸ್ತಾ ಇದ್ದಾರೆ. ಇನ್ನು ಅಸಾದುದ್ದೀನ್ ಓವೈಸಿ ಹೇಳ್ತಾ ಇದ್ದಾರೆ, 14.5 ಕೋಟಿ ಮುಸಲ್ಮಾನರು ಭಾರತದಲ್ಲಿದ್ದಾರೆ, ಈ ಮುಸಲ್ಮಾನರು ಭಾರತದ ಪರ ಇದ್ದಾರೆ, ಪಾಕಿಸ್ತಾನ ಭಾರತದಲ್ಲಿ ಮುಸಲ್ಮಾನರ ಮೇಲೆ, ಅಲ್ಪಸಂಖ್ಯಾತ ಮುಸಲ್ಮಾನರ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಅಲ್ಲಿ ಬದುಕ್ತಾ ಇರೋರು ಕಷ್ಟದಲ್ಲಿದ್ದಾರೆ ಅನ್ನೋ ರೀತಿಯೆಲ್ಲ ಬಿಂಬಿಸೋದೆಲ್ಲ ಬೇಡ. ಈ ಡ್ರಾಮಾಗಳೆಲ್ಲ ಪಾಕಿಸ್ತಾನಕ್ಕೆ ಬೇಡ. ಪಾಕಿಸ್ತಾನಕ್ಕೆ 1 kg ಗೋಧಿ ಹಿಟ್ಟು ತಗೊಳ್ಳೋಕೆ ಆಗ್ತಾ ಇಲ್ಲ, ಪಾಕಿಸ್ತಾನಕ್ಕೆ 1 kg ತರಕಾರಿ, 1 ಲೀಟ್ರ್ ಹಾಲ್ಗೇನೆ ಪಾಕಿಸ್ತಾನ 100-200 ರೂಪಾಯಿ ಕೊಡ್ತಾ ಇದೆ. ನಾವಿಲ್ಲಿ 25-30 ರೂಪಾಯಿಗೆ 1 ಲೀಟ್ರು, ಅರ್ಧ ಲೀಟ್ರ್ ಹಾಲು ತಗೋತಾ ಇದ್ದೀವಿ. ಈ ಪಾಕಿಸ್ತಾನ, ಈ ಭಿಕ್ಷುಕ ಪಾಕಿಸ್ತಾನ ನಮ್ಮ ಮೇಲೆ, ಈ ಮೂರ್ಖ ಪಾಕಿಸ್ತಾನ ಭಾರತದ ಮೇಲೆ ಟೀಕೆಗಳನ್ನು ಮಾಡೋದು ನೋಡಿದರೆ ಇದನ್ನು ಜಗತ್ತು ನಂಬುತ್ತಾ ಒಪ್ಪುತ್ತಾ ಅನ್ನೋ ರೀತಿಯಲ್ಲಿ ಅಸಾದುದ್ದೀನ್ ಓವೈಸಿ AIMIMನ ಅಧ್ಯಕ್ಷ ಹೇಳಿರುವಂಥದ್ದು, ಒಬ್ಬ ಮುಸ್ಲಿಂ ನಾಯಕ ಹೇಳಿರುವಂಥದ್ದು ಜಗತ್ತಿಗೆ ಪಾಕಿಸ್ತಾನದ ಮುಖವನ್ನು, ನಿಜವಾದ ಬಣ್ಣವನ್ನು ತೋರಿಸಿದೆ, ಅದರ ಮುಖವಾಡವನ್ನು ಕಿತ್ತೆಸೆದಿದೆ.
एक मुस्लिम कंट्री है। हमने उनके सामने ये बात भी रखा कि भारत में 14.5 करोड़ के करीब मुसलमान रहते हैं और ये उनका बोलना बिल्कुल सरासर गलत है। और फिर हम यहाँ पर उनको ये बताए हैं कि देखिए, पिछले साल जो है सऊदी अरब ने पाकिस्तान को एड दिया 2 बिलियन का। फिर 2024 में सऊदीया ने उनको लोन एक्सटेंड किया 3 बिलियन का। हमने कहा कि पाकिस्तान में तो कोई हो नहीं रहा ना, कोई उनका इकॉनमी स्टेबल नहीं हो रही, उल्टा पैसा हमारे अपने गरीबों के लिए इस्तेमाल नहीं हो रहा। हमने उनको बताया कि पाकिस्तान अपने डिफेंस का बजट उनका 2.6% है GDP का और भारत का 1.9% है। तो ये कंट्रास्टिंग हमने बताया कि फिर करीब हमारा 50 बिलियन डॉलर का उनसे हमारा ट्रेड है, बायलैटरल ट्रेड है।
ಶಹಬಾಜ್ ಶರೀಫ್ ಸ್ವತಃ ಹೋಗಿ ಅಜರ್ಬೈಜಾನ್ನಲ್ಲಿ ತಾನೆಷ್ಟು ಅಸಹಾಯಕ ಅನ್ನೋ ರೀತಿಯಲ್ಲಿ ಹೇಳ್ಕೊಂಡಿದ್ದಿದೆಯಲ್ಲ, ಪಾಕಿಸ್ತಾನ 4:30ಕ್ಕೆ ಬೆಳಗ್ಗೆ ನಾವು ಪ್ರೇಯರನ್ನು ಮುಗಿಸಿ ಭಾರತದ ಮೇಲೆ ದಾಳಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಅಷ್ಟರೊಳಗೆ ಭಾರತನೇ ನಮ್ಮ ಮೇಲೆ ದಾಳಿ ಮಾಡಿಬಿಡ್ತು ಅಂತ ಒಬ್ಬ ದೇಶದ ಪ್ರಧಾನಿ ಹೇಳ್ಕೊಂಡ ಆ ಒಂದು ಅಸಹಾಯಕತೆ ನೋಡಿದರೆ ಪಾಕಿಸ್ತಾನ ಎಷ್ಟು ವೀಕ್ ಆಗಿದೆ, ಪಾಕಿಸ್ತಾನ ಎಷ್ಟು ಭಾರತದ ಮುಂದೆ ಎಷ್ಟೊಂದು ಸಣ್ಣ ರಾಷ್ಟ್ರ ಅಂತ ಅದು ಅರ್ಥ ಆಗ್ತಾ ಇದೆ. ಪಾಕಿಸ್ತಾನ ಮೊದಲೇ ವೀಕು, ಭಾರತಕ್ಕೆ ಎಲ್ಲೂ ಕೂಡ ಪಾಕಿಸ್ತಾನ ಒಂದು ಹೋಲಿಕೆನೇ ಅಲ್ಲ. ಆ ಪಾಕಿಸ್ತಾನ ತನ್ನನ್ನು ತಾನೇ ಜಗತ್ತಿನ ವೇದಿಕೆಯಲ್ಲಿ ಏನು ತನ್ನ ಮರ್ಯಾದೆ ತಾನೇ ಕಳ್ಕೊತಾ ಇರೋದು ನೋಡಿದರೆ ಇದೆಲ್ಲ ಬೇಕಿತ್ತ ಪಾಕಿಸ್ತಾನಕ್ಕೆ ಅಂತ ಅನ್ನಿಸ್ತಾ ಇದೆ. ಒಟ್ಟಾರೆ ಅದು ಪಾಕಿಸ್ತಾನದ ಹಣೆ ಬರ ಬಿಡಿ. ಅವರಿಗೆ ಭಾರತದ ಮೇಲೆ ದಾಳಿ ಮಾಡೋಕ್ಕೂ ಆಗಲ್ಲ, ದಾಳಿ ಮಾಡಿ ಭಾರತವನ್ನು ಯಾವತ್ತೂ ಕೂಡ ಮುಟ್ಟೋಕ್ಕೂ ಸಾಧ್ಯ ಇಲ್ಲ. ಆದರೆ ಆ ಒಣ ಜಂಬ, ಒಣ ಅಹಂಕಾರಕ್ಕೇನೂ ಕಡಿಮೆ ಇಲ್ಲ. ಆದರೆ ಅದು ಸುಳ್ಳು ಅಂತ ಜಗತ್ತಿನ ವೇದಿಕೆಯ ಮುಂದೆ ಎಲ್ಲವೂ ಬಯಲಾಗಿದೆ.
We, on 9th and 10th night, we decided to respond in a measured fashion to Indian aggression, and we had decided that at 4:30 in the morning after Fajr prayers, Pakistan armed forces, led very ably by our Field Marshal, Chief Army Staff sitting here, Syed Asim Munir, to teach a lesson to our enemy. But before that hour reached, India again launched missile attacks, Brahmos, and hit Pakistan's various provinces, including airport in Rawalpindi and other places.